ನಮಸ್ಕಾರ ವೀಕ್ಷಕರೇ, star 74 ನ್ಯೂಸ್ಗೆ ಸ್ವಾಗತ. ನಾನು ಎಂ.ಎಂ. ಮಂಗಳಗಟ್ಟಿ. dharwad ನಗರದ ದಡ್ಡಿ ಕಮಲಾಪುರ ಗ್ರಾಮದ ಗ್ರಾಮಸ್ಥರು ಕಮಲು ಪುಲ್ವಾಲೆ ನೇತೃತ್ವದಲ್ಲಿ ಬಿಜೆಪಿ ಪಕ್ಷಕ್ಕಾಗಿ ಶ್ರಮಿಸಿ ಮುಗುದು ಗ್ರಾಮದ ಮತದಾನ ಕೇಂದ್ರಕ್ಕೆ ತೆರಳಿ ಮತ ಚಲಾಯಿಸಿ ಮಾತನಾಡಿದರು. ಈ ಸಂದರ್ಭದಲ್ಲಿ ಹಸನ್ ಗಾರ್ವಾಲೆ, ಜುಮ್ಮಾ, ಅನಿಲ್ ದಾಂಡವಾಲೆ, ಮೋಹನ್ ದಾಂಡವಾಲೆ, ರವಿ ಗೋಲ್ಮಡ್ಡಿ, ಸಂಜು ದಾಂಡವಾಲೆ ಇನ್ನಿತರರು ಉಪಸ್ಥಿತರಿದ್ದರು.
ನಡಿಬೇಕಾ ಕಾರಣ ನರೇಂದ್ರ ಮೋದಿ ಸಾಹೇಬ್ರ ಹೆಸರ ಮೇಲೆ ಈ ಎಲೆಕ್ಷನ್ ನಡೀತೈತಿ. ಆಮೇಲೆ ಕಾರ್ಯಕರ್ತರು ಇಲ್ಲೇ ಇದ್ದು ಕ್ಯಾಂಡಿಡೇಟ್ ಕೊಂಡು ನೋಡಿ ಓಟ್ ಹಾಕತ್ತಿಲ್ಲ, ಮ್ಯಾಲ ನಮ್ಮ ಮೋದಿ ಸಾಹೇಬ್ರು ನೋಡಿ ಓಟ್ ಮಾಡ್ತಾರೆ. ಯಾಕಂದ್ರೆ ನಮ್ಮ ದೇಶಕ್ಕೆ ಇಂಥ ಪ್ರಧಾನಮಂತ್ರಿ ಬೇಕಾಗಿತ್ತು ಒಂದು. ಅದಕ್ಕೆ ಈ ಸಲಾನು 400 ಪಾರ್ ಅಂತೇಳಿ ಏನು ನಮ್ಮ ನರೇಂದ್ರ ಮೋದಿ ಸಾಹೇಬ್ರ ಏನು 400 ಪಾರ್ ಅಂತೇಳಿ ಸ್ಟೇಟ್ಮೆಂಟ್ ಕೊಟ್ಟಲ್ರಿ. ಈ ಸಲನು ನಮಗೂ ಗ್ಯಾರಂಟಿ ಐತಿ, ಈ ಬಿಜೆಪಿ ಸರ್ಕಾರ ಬಿಜೆಪಿ ಪಕ್ಷದಿಂದ 400 ಪಾರ್ ಅನ್ನೋದು ಸೀಟ್ಗಳು ಬರ್ತಾವ ಅಂತೇಳಿ ನಮ್ಗೆ ಅಭಿಪ್ರಾಯ ಐತಿ. ಆದ್ರೂ ಈ ದಡ್ಡಿ ಕಮಲಾಪುರದಾಗನು 50-50 ಇಲೆಕ್ಷನ್. ನಮ್ಮ ಕೈಲಿ ಆದಷ್ಟು ನಾವು ಬಿಜೆಪಿಗಾಗಿ ಗುದ್ದಾಡಿ ರಾತ್ರಿ ಹಗಲಿ ನಿದ್ದೆ ಇಲ್ದಂಗೆ ದುಡ್ದು ನಾವು ವೋಟಿಂಗ್ ಮಾಡ್ತೀವಿ. ವೋಟಿಂಗ್ ಆಕೈತಿ ಅಂತೇಳಿ ನಮ್ಗೆ ಗ್ಯಾರಂಟಿ ಐತಿ. ಪ್ರಹ್ಲಾದ್ ಜೋಶಿ ಸಾಹೇಬ್ರೆ ಈ ಸಲಾನು MP ಹಾಕಾನ, MP ಹಾಕಿ ಕೇಂದ್ರ ಮಟ್ಟನು ಹೋಗ್ಕಾನ. ಅದು ಕೇಂದ್ರದಾಗ ಏನು ಮಂತ್ರಿ ಹಾಕಾನೋ ಬಿಡ್ತಾನ ನನಗೆ ಗೊತ್ತಿಲ್ರಿ. ಆದ್ರೂ MP ಅಂತೂ ಗ್ಯಾರಂಟಿ ಪಕ್ಕ 100ಕ್ಕೆ 100 ಹಾಕಾನ ಸರ್. ಈಗ ನಮ್ಮ ಯುವಕರು ಏನದಲ್ರಿ, ನಮ್ಮ ವಾರಿಗೆ ನಮ್ಕಿಂತ ಜಾಸ್ತಿ ವಾರಿಗೆ ನಮ್ಮ ಅಜ್ಜಾರ್ ಅಂತಾರು, ಇವ್ರು ಎಲ್ಲಾರು ಈ ಸಲ ಬಿಜೆಪಿ ಅಂತೇಳಿ ಎಲ್ಲಾರು ಕೈ ಜೋಡಿಸಿ ಬಿಜೆಪಿಗಾಗಿ ದುಡ್ದಾರ.
ಯಾಕೆ ಬಿಜೆಪಿನೇ ಯಾಕೆ ಇದು ಮಾಡ್ತಾ ಇದ್ರಿ?
ಬಿಜೆಪಿನ ಅಂದ್ರೆ ಸರ ನಮಗ ದೇಶಕ್ಕಾಗಿ ಪ್ರಧಾನ ಮಂತ್ರಿ ಬೇಕಾಗ್ಯಾನ್ರಿ ನಮ್ದ ನರೇಂದ್ರ ಮೋದಿ. ಯಾಕಂದ್ರೆ ಇಂಥ ಪ್ರಧಾನ ಮಂತ್ರಿ ಕಾಂಗ್ರೆಸ್ ಆಗುವಂತ ಲೀಡರ್ ಇಲ್ರಿ, ಸ್ಟ್ರಾಂಗ್ ಲೀಡರ್ ಬೇಕಾಗಿರ್ತಕ್ಕಂಥ ಕಾಂಗ್ರೆಸ್ ಆಗೋ ಲೀಡರ್ ಇಲ್ರಿ. ನಮ್ಮ ರಾಹುಲ್ ಗಾಂಧಿ ಅಂತವ್ರು ಲೀಡರ್ ಕೂಡ ಅದಾರ್ರಿ. ಆ ಕಾರಣಕ್ಕಾಗಿ ನಮ್ಮ ದೇಶ ನಮ್ಮ ಭಾರತ ಬೇಕಂದ್ರೆ ನಮ್ಗೆ ನರೇಂದ್ರ ಮೋದಿ ಅವರು ಬೇಕು.
ಜೋಶಿಯವ್ರು ಎಷ್ಟು ಮತಗಳ ಅಂತರದಿಂದ ಆರಿಸಿ ಬರ್ಬೋದು?
ಸರ್? ನಮಗೆ ಹೊಸ ಇಂದ 5 ವರ್ಷದಿಂದ 2.5 ಲಕ್ಷ ಮ್ಯಾಲ ಆರ್ಸ್ ಬಂದಿದ್ರು ರೀ. ಈ ಚುನಾವಣೆ ನಮಗೆ 3 ಲಕ್ಷ ಮಟ್ಟ ಆರ್ಸ್ ಬರ್ತೈತೆ ಅನ್ನೋದು ನಮ್ಗೆ ಕಂಪ್ರಮ್ ಐತ್ರಿ. ನಾವು ಇನ್ನೊಬ್ಬರ ಬಗ್ಗೆ ಇಲ್ಲ, ನನ್ನ ಮನಸ್ಸಿಗಾಗಿ ನನ್ನ ವೈಯಕ್ತಿಕ 3 ಲಕ್ಷ ಮೇಲೆ ಆರ್ಸ್ ಬರ್ತೇನೆ ರೀ ಇವರು ನಮ್ಮ ಜೋಶಿ ಸರ್.
ನಿಮ್ಮ ಹೆಸರು?
ಕಮಲು ಜಂಗ್ಲಿ ಪುಲಾರ್ ರೀ, ದಡ್ಡಿ ಕಮಲಾಪುರ. ನಾವು ರಾತ್ರಿ ಹಗಲಿ ಒಟನು ಕೆಲಸ ನಾವು ಪಕ್ಷಕ್ಕಾಗಿ ದುಡಾತೀವ್ರಿ. ಎಲೆಕ್ಷನ್ ಚುನಾವಣೆ ಯಾವಾಗಿಂದ ಚಾಲೂ ಆಗೈತಲ್ರಿ ಅವಾಗಿಂದ ಇನ್ನು ಇವತ್ತಿನವರೆಗೂ ಪಕ್ಷಕ್ಕಾಗಿ ದುಡಾತೀವಿ. ಇವ್ರು ಹಿರಿಯರ ಹಸನ್ ಗಾರ್ವಾಲ ರೀ, ಇವ್ರ ಜುಮ್ಮಾ ಅನಿಲ್ ದಾಂಡವಾಲೆ, ಮೋಹನ್ ದಾಂಡವಾಲೆ ಸರ್, ರವಿ ಕೋರ್ಮಟಿ, ನಮ್ಮ ಸಂಜು ದಾಂಡವಾಲೆ ಸರ್. ಇನ್ನು ಅನೇಕ ಯುವಕರು ಕಾರ್ಯಕರ್ತರು ಆದ್ರ ಸರ್. ಅವರು ಅರ್ಧ ವೋಟಿಂಗಿಗೆ ಹೋಗ್ಯಾರ ಸರ್, ಅರ್ಧ ವೋಟಿಂಗ್ ಹಾಕಿ ಬಂದಾರ. ಅವರು ಕೆಲಸದ ಮೇಲೆ ಬಿಜಿ ಅದಾರ. ಅಂದ್ರೆ ಅವರು ಬರ್ತಿದ್ರ. ಅವ್ರದ್ದು ಹೆಸರು ಹೇಳ್ತೀನಿ ಸರ್. ಬಾಬು ಗಾರ್ವಾಲೆ ಸರ್, ಕಿರಣ್ ಗಾರ್ವಾಲೆ, ಚೇತನ್ ಫೂಲ್ವಾಲೆ, ಅಭಿಷೇಕ್ ಖಾನ್ವಾಲೆ ಇವರು ಅದ್ರ ಸರ. ಇನ್ನೊಂದು ಅರ್ಧ ಮಂದಿ ಹೆಸರು ನಮಗೆ ಸ್ವಲ್ಪ.
ರಾಜು ಅಯ್ಯ.
ಹಾ, ಅಯ್ಯ ರಾಜು ರೀ, ರಾಜು ಗಾರ್ವಾಲೆ, ಇವರೆಲ್ಲರೂ ಅದಾರ ಸರ್. ಇನ್ನೂ ಜಾಸ್ತಿ ಕಾರ್ಯಕರ್ತರು ಅದಾರ. ಈಗ ಇನ್ನೊಮ್ಮೆ ಎಲ್ಲರೂ ಕೂಡ ಮಾತಾಡಿ ಒಂದು ಡಿಸ್ಕಷನ್ ಮಾಡಿ ನಿಮ್ಮ ಮಾತಾಡ ಕರ್ತೀವಿ ಸರ್. ನಿಮ್ಗೆ ಹಿಂಗೆ ಸಪೋರ್ಟ್ ಮಾಡ್ಕೊಂತೀರಿ, ನಾವು ನಿಮ್ಗೆ ಸಪೋರ್ಟ್.
बाजार में।